ಚಂದವೋ ಚಂದ ಚಂದ ಕಬ್ಬಡಿ ಕೈಲಾಸ ಚಂದ.
ಅನ್ನೋ ಆಡ್ತಾರ. ನಿಜವಾಗ್ಲುವೆ ಈ ತರ ದೊಡ್ಡ ದೊಡ್ಡ ಮರಗಳ ಮಧ್ಯೆ ಇರ ರಾಚಪ್ಪಾಜಿ ಆಮೇಲೆ ಚೆನ್ನಾಜಮ್ಮ ಅವರು ನೆಲ್ಸಿರ ಈ ಕಪಡಿ ನಿಜವಾಗ್ಲುವೆ ಚಂದನೆ. ನಾವು ನಿಮ್ಮ ಅವಲಕ್ಕಿ Pavalakki. Manteswamy ಅವ್ರ ಶಿಷ್ಯರಾದಂತ ಸಿದ್ದಪ್ಪಾಜಿ, ರಾಚಪ್ಪಾಜಿ, ಚೆನ್ನಾಜಮ್ಮ, ದೊಡ್ಡಮ್ಮ ತಾಯಿ ಅವರು ಮಂಟೇಸ್ವಾಮಿ ಅವರು ಕಲಿಯುಗದಲ್ಲಿ ಆಗ ಅನಾಚಾರ ಬಗ್ಗೆ ತಿಳಿದು ಅವರು ಐಕ್ಯರಾಗ್ಬೇಕು ಅಂತ ಅಂದಾಗ ಮಂಟೇಸ್ವಾಮಿ ಅವರು ಬಪ್ಪನ್ಪುರ ಅನ್ನೋ ಕ್ಷೇತ್ರದಲ್ಲಿ ನೆಲೆಸ್ತಾರ. ಆಮೇಲೆ ಸಿದ್ದಪ್ಪಾಜಿ ಅವರು ಚಿಕ್ಕಲೂರು, ಆಮೇಲೆ ರಾಚಪ್ಪಾಜಿ, ಆಮೇಲೆ ಅವ್ರ ತಂಗಿಯಾದಂತ ಚೆನ್ನಜಮ್ಮ ಅವರು ಈ ಕಪಡಿ ಕೈಲಾಸದಲ್ಲಿ ಬಂದು ಈ ಗದ್ಗೆಲಿ ಐಕ್ಯರಾಯ್ತಾರ. ಯುಗಾದಿ ಹಬ್ಬಕ್ಕೂ ಐದ್ ದಿನಕ್ಕೂ ಮುಂಚೆ ಕಪಡಿಲಿ ಈ ಜಾತ್ರಾ ಪ್ರತಿ ವರ್ಷನೂ ನಡೀತದ. ಈ ಜಾತ್ರೆಗೂ ಅಷ್ಟೇ, ಈ ಜಾತ್ರೆಗೂ ಚಿಕ್ಕಲೂರ್ ತರ ತುಂಬಾ ಜನ ಭಕ್ತರು ಹಲವಾರು ಜಿಲ್ಲೆಗಳಿಂದ ಬಂದು ಈ ಕಾವೇರಿ ತಾಯಿ ಹರಿಯ ನದಿಲಿ ಸ್ನಾನ ಮಾಡ್ಕೊಂಡು ಉಳ್ಸೇವಾ ಮಾಡಿ ರಾಚಪ್ಪಾಜಿ ಆಮೇಲೆ ಚೆನ್ನಜಮ್ಮ ಅವ್ರ ದರ್ಶನ ಮಾಡಿ ಅರ್ಕ ಹೊತ್ಕೊಂಡಿರೋರು ಪಂಕ್ತಿ ಸೇವನುವೆ ಮಾಡ್ತಾರ. ಈ ತರ ನಮ್ ಸುತ್ತಮುತ್ತ ನಡೆಯೋ ಎಷ್ಟೋ ಜಾತ್ರೆ ಬಗ್ಗೆ ಎಷ್ಟೋ ಜನಕ್ಕ ಗೊತ್ತೇ ಇರಲ್ಲ. ಅದ್ರ ಬಗ್ಗೆ ತಿಳ್ಸ ಅಂತ ಸಣ್ಣ ಪ್ರಯತ್ನ ನಮ್ ಕಡೆಯಿಂದ. ಅದಕ್ಕ ಅಂತಾನೆ ದಯವಿಟ್ಟು ನಮ್ ಪೇಜ್ ನ ಫಾಲೋ ಮಾಡೋದ್ ಮಾತ್ರ ಮರೀದೆ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಂ.